ಬೇಕು. ನ್ಯಾಯ ಬೇಕು.
ಮಹಿಳೆಯರ ಮೇಲೆ ದಿನದಿಂದ ದಿನಕ್ಕೆ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ. ಕಳೆದ 6 ತಿಂಗಳ ಹಿಂದೆ ನೇಹಾ ಹಿರೇಮಠ ಅವರ ಒಂದು ಕೊಲೆ ಆಯಿತು. ಮಣಿಪುರದಲ್ಲಿ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಅತ್ಯಾಚಾರ ಮಾಡುವಂಥ ಘಟನೆ ಆಯಿತು. ಅನೇಕ ಘಟನೆಗಳನ್ನು ನಾವು ನೋಡಿದಾಗ ಇವತ್ತು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಕಡಿಮೆ ಆಗ್ತಾ ಇದ್ದಾವೆ ಅನ್ನುವಂಥ ಭಾವನೆ ಯಾರಿಗೂ ಬರ್ತಾ ಇಲ್ಲ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದ್ದಾವೆ. ಇವತ್ತು ಸರ್ಕಾರ ಕಾನೂನುಗಳನ್ನು ಬದಲಿ ಮಾಡಿದೆ. ಅಪರಾಧಿಕ ಕಾನೂನುಗಳು ಹೊಸದಾಗಿ ಜುಲೈ 1ರಿಂದ ಆರಂಭ ಆದ ಮೇಲೆ ಪ್ರಕರಣಗಳು ಕಡಿಮೆ ಆಗ್ತವೆ ಅನ್ನುವಂಥ ಒಂದು ವಿಶ್ವಾಸ ನಮಗಿತ್ತು. ಆದರೆ ಈಗ ಆಗಿರ್ತಕ್ಕಂಥ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ವೈದ್ಯಳ ಕೊಲೆಯನ್ನು ನಾವು ನೋಡಿದಾಗ ಕಾನೂನಿನ ಭಯ ಯಾರಿಗೂ ಇಲ್ಲ. ಆದ್ದರಿಂದ ಸರ್ಕಾರ ಈ ಒಂದು ಕಾನೂನಿನ ವ್ಯವಸ್ಥೆ ಮತ್ತು ನ್ಯಾಯಾಂಗದ ವ್ಯವಸ್ಥೆಯನ್ನ ಸರಿಪಡಿಸಿ ತಕ್ಷಣವೇ ಅಪರಾಧಿಗಳಿಗೆ ಶಿಕ್ಷೆ ಆಗುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಪ್ರಕರಣಗಳು ವಿಳಂಬ ಆಗೋದ್ರಿಂದ ಅಪರಾಧಿಗಳು ಅಪರಾಧದಿಂದ ತಪ್ಪಿಸಿಕೊಂಡು ದಿನದಿಂದ ದಿನಕ್ಕೆ ಇಂಥ ಅಪರಾಧ ಕೃತ್ಯಗಳಲ್ಲಿ ತೊಡಗುವಂತ ಕಾರ್ಯ ನಡೀತಾ ಇದೆ. ಆದ್ದರಿಂದ ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಕೇವಲ ಕಾನೂನುಗಳನ್ನ ಬದಲಿ ಮಾಡೋದ್ರಿಂದ ವ್ಯವಸ್ಥೆ ಸರಿಯಾಗೋದಿಲ್ಲ. ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡಿ ಅಪರಾಧಿಗಳಿಗೆ ತಕ್ಷಣವೇ ಶಿಕ್ಷೆ ಆಗುವಂತ ವ್ಯವಸ್ಥೆಯನ್ನ ಮಾಡ್ರಿ. ಈ ಒಂದು ಕೊಲೆ ಮಾಡಿದಂತ ವೈದ್ಯಳನ್ನ ಕೊಲೆ ಮಾಡಿದಂತ ಅಪರಾಧಿಗೆ ತಕ್ಷಣವೇ ಗಲ್ಲು ಶಿಕ್ಷೆ ಆಗುವಂತ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಇವತ್ತು ಬೇರೆ ಬೇರೆ ಮಹಿಳಾ ಸಂಘಟನೆಗಳಾಗಿರ್ಬೋದು, ವಿದ್ಯಾರ್ಥಿಗಳ ಸಂಘಟನೆ ಮತ್ತು ನ್ಯಾಯವಾದಿಗಳ ಸಂಘಟನೆ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಅಪರಾಧಿಗೆ ತಕ್ಷಣವೇ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ತಕ್ಷಣವೇ ನಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ.
ಮೊನ್ನೆ ಕೋಲ್ಕತ್ತಾದಲ್ಲಿ ನಡೆದಿರುವಂಥ RJ ಕಾಲೇಜಿನಲ್ಲಿ, ಮೆಡಿಕಲ್ ಕಾಲೇಜಿನಲ್ಲಿ ಏನು ಒಂದು ಘಟನೆ ನಡೆದು, ಡಾಕ್ಟರ್ ಎಸ್ ಎನ್ನುವ ಮಹಿಳೆಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಆಯಿತು. ಆ ಘಟನೆ ಬಗ್ಗೆ ನಾವು ಇವತ್ತು ಧ್ವನಿ ಎತ್ತೋದಕ್ಕೆ ಬಂದಿದ್ದೀವಿ. ಎಲ್ಲ NGOಗಳಿಂದ ಈ ಧ್ವನಿ ಎತ್ತುತ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ, ಮಧ್ಯರಾತ್ರಿ ಡೇ ಮತ್ತು ನೈಟ್ ಡ್ಯೂಟಿ ಮಾಡಿ ಆ ಹೆಣ್ಮಗಳು ಏನು 2 ಗಂಟೆ ಸುಮಾರಿಗೆ ರೆಸ್ಟ್ ಮಾಡೋಕ್ಕಂತ ಹೋದಂಥ ಅವರ ಕೊಠಡಿಯಲ್ಲಿ ಅವರಿಗೆ ಸಾಮೂಹಿಕವಾಗಿ ಅತ್ಯಾಚಾರ ಆಯಿತು. ಆ ಅತ್ಯಾಚಾರವನ್ನು ಅವ್ರದ್ದೇ ಸೂಸೈಡ್ ಅಂತ ಕನ್ಸಿಡರ್ ಮಾಡಕ್ಕೆ ಹೋಗ್ತಾ ಇದ್ರೆ ಇದು ನಿಜವಾಗ್ಲೂ ತಪ್ಪು. ಯಾಕಂತಂದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಈಗಾಗಲೇ ಕಂಡು ಬರ್ತಾ ಇದೆ, ಆ ಹೆಣ್ಮಗಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ ಅಂತೇಳಿ. ಅದನ್ನ ಏನು ಅದಕ್ಕೆ ಸುಮಾರು ಜನ ಅಲ್ಲಿ ಹಾಸ್ಪಿಟಲ್ ಎಲ್ಲ ನುಗ್ಗಿ ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಏನು ಮಾಡಿದಾರ, ಅದ್ರಲ್ಲಿ ಏನು ಸಂಜಯ್ ರಾಯ್ ಅನ್ನೋರ ಹೆಸರು ಬಂದಿದೆ. ಅವರು ಆ ವ್ಯಕ್ತಿಗೆ ಯಾರು ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ, ಅಲ್ಲಿ ಅಧಿಕಾರಿಗಳು ಮೊದಲು ಸಸ್ಪೆಂಡ್ ಆಗಬೇಕು ಒಂದು, ಇಲ್ಲ ಅಂತಂದ್ರೆ ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಬೇಕು. ನೀವು ಎರಡೂ ನಿಮ್ಮಿಂದ ಮಾಡೋಕ್ಕಾಗಲಿಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊಡ್ತೀವಿ. ಏನಪ್ಪಾ ಅಂತಂದ್ರೆ ನಮ್ಮ ಕೈಯಲ್ಲಿ ನಮ್ಮ ಒಂದೇನು ಹಕ್ಕಿದೆಯಲ್ಲ, ಹೆಣ್ಮಕ್ಳು ಏನು ಬದುಕು ಹಕ್ಕಿದೆಯಲ್ಲ, ಅದನ್ನ ಕೊಟ್ಬಿಡಿ. ನಮ್ಗೆ ಏನೇ ಅನ್ಯಾಯ ಆದಾಗ ನಾವು ನಾವು ಕಾಪಾಡ್ಕೋತೀವಿ. ಯಾಕಂದ್ರೆ ನೀವು ಸರ್ಕಾರ ಇದ್ದು ನಮಗೆ ಯಾವುದೇ ರೀತಿ ಇವಾಗಲೇ ಮೊನ್ನೆ ನಾವು ಜಸ್ಟ್ ಆಗಸ್ಟ್ 15 ಏನು ಮಾಡಿದ್ವಿ, 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡಿದ್ವಿ. ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಆದ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲಿದೆ ಇನ್ನೂವರೆಗೆ? ನಾವು ಮಧ್ಯರಾತ್ರಿ ತಿರುಗಾಡೋಕ್ಕಾಗ್ತಾ ಇಲ್ಲ. ಇವತ್ತು ಡಾಕ್ಟರ್ಗಾಯ್ತು, ನಾಳೆ ಪೊಲೀಸರಿಗಾಗತ್ತೆ. ನಮ್ಮನ್ನ ಕಾಯುವಂಥ ಪೊಲೀಸರಿಗೆ, ಡಾಕ್ಟರ್ಗೆ, ಇವ್ರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಈ ಥರ ಆಗ್ತಾ ಇದೆ ಅಂತಂದ್ರೆ ನಾವು ಯಾರ ಮೇಲೆ ವಿಶ್ವಾಸ ಇಟ್ಟು ಹೊರಗಡೆ ಬಂದು ನಾವು ಕೆಲಸಗಳನ್ನ ಮಾಡಬೇಕು ಮತ್ತು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಹೆಣ್ಮಕ್ಳು. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆ ವ್ಯಕ್ತಿಗೆ, ಸಂಜಯ್ ರಾಯ್ ಅನ್ನೋ ವ್ಯಕ್ತಿಗೆ ಗಲ್ ಶಿಕ್ಷೆ ಆಗಬೇಕು. ಮೊನ್ನೆ ನಾವು ಹುಬ್ಬಳ್ಳಿಯಲ್ಲಿ ಕೂಡ ಆಯಿತು, ಅದಕ್ಕೆ ಯಾರೂ ತಲೆನೇ ಕೆಡಿಸ್ಕೊಳ್ದಂಗೆ ಆಗಿದೆ. ಎಷ್ಟೋ ಜನ ಸಂಘ ಸಂಘಟನೆಗಳು, ಸಂಸ್ಥೆಗಳು ಬಂದು ಹೋರಾಟ ಮಾಡಿದ್ವಿ, ಮನವಿ ಕೊಡ್ತಾರೆ, ಅವ್ರ ಮನೇಲಿ ಅವ್ರು ಇರ್ತಾರೆ, ಇವರು ಸರ್ಕಾರದಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಾ ಇದೀವಿ, ಕಾರ್ಯಾಚರಣೆ ಮಾಡ್ತಾ ಇದೀವಿ, ಬರೀ ಇದನ್ನೇ ಹೇಳೋದಾಯ್ತು. ಯಾವತ್ತು ಒಂದು ವ್ಯಕ್ತಿಗೆ ನೀವು ಎಲ್ಲರ ನಡುವೆ ಮಧ್ಯರಾತ್ರಿ ಎಲ್ಲ ಜನರ ನಡುವೆ ಮಧ್ಯದಲ್ಲಿ ನಿಂತ್ಕೊಂಡು ಗಲ್ ಶಿಕ್ಷೆ ಒಬ್ಬೇ ಒಬ್ಬ ವ್ಯಕ್ತಿಗೆ ಹಾಕ್ರಿ. ಆದ ಮರುಕ್ಷಣನೇ ಯಾವ ಹೆಣ್ಮಕ್ಳ ಮೇಲೂ ರೇಪ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ನಾನು ಖಂಡಿತವಾಗ್ಲೂ ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀನಿ. ನಮ್ಮದು ಕೃಷಿ ಅಭಿವೃದ್ಧಿ ಸಂಸ್ಥೆ ಹಾಗೂ ಸಾಯಿ ಸಂಸ್ಥೆಯಿಂದ ಕರ್ನಾಟಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಈ ಎಲ್ಲ ಹೆಣ್ಮಕ್ಳಿಗೆ ಒಂದು ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ತಾವು ನಿಂತ್ಕೋತೀರ ಅನ್ನೋ ನಂಬಿಕೆಯಲ್ಲಿ ನಾವು ಬಂದಿದ್ದೀವಿ. ದಯವಿಟ್ಟು ಇದನ್ನ ಆ ವ್ಯಕ್ತಿಗೆ ನೀವು ಗಲ್ ಶಿಕ್ಷೆ ಕೊಟ್ಟರೆ, ಆಮೇಲೆ ಜೊತೆಗೆ ಅವ್ರಿಗೆ ಯಾರು ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ, ಯಾರು ಅವ್ರಿಗೆ ಆ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಾ ಇರೋ ಅಧಿಕಾರಿಗಳು ಕೂಡ ಅವರು ಇಮಿಡಿಯೇಟ್ ಸಸ್ಪೆಂಡ್ ಆಗ್ಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೇನೆ.